ಸರ್, ನಿಮ್ದೊಂದು ಸೀನ್ ಅಂದ್ರೆ ನೀವೇನಾದ್ರು ಅಂತ ಅಂದ್ರೆ ಒಂದು ಬೆತ್ತಲೆ ಒಂದು ಸೀನ್ ಒಂದು, ಆ ಸೀನ್ ಬಗ್ಗೆ ಹೇಳಿ.
ಹಾಂ ಸರ್, ನಾನೇ ಮಾಡಿದ್ದೆ.
ಅಂದ್ರೆ ಈ ತರ ಸೀನ್ಗಳನ್ನ ನಾವು ಅಂದ್ರೆ ಆಕ್ಚುಲಿ ಪ್ರಾಂಪ್ಟ್ ಆಗಿ ಹೇಳ್ಬೇಕು, ಕನ್ನಡದಲ್ಲಿ ಬಹಳ ಕಮ್ಮಿ ಈ ತರ ಒಂದು ತುಂಬಾ ಧೈರ್ಯ ಮಾಡಿ ಪ್ರಯತ್ನ ಮಾಡೋದು, ಸೀನ್ಸ್ ತೋರಿಸೋದು.
ಹ್ಞೂ ಅದು ಡೈರೆಕ್ಟ್ರು ನನಗೆ ಹಿಂದಿನ ದಿವಸನೇ ಹೇಳಿದರು, ಆ ಪಾತ್ರದ ಆ ಸಂದರ್ಭದ ಮಹತ್ವವನ್ನು ಹಿಂದಿನ ದಿವಸನೇ ಹೇಳಿ ನನಗೆ ಪ್ರಿಪೇರ್ ಮಾಡಿದರು. ಸೊ ಹಾಗಾಗಿ ಅದು ಆ ವಾಸ್ತವಕ್ಕೆ ಹತ್ತಿರವಾಗಿ ಅದನ್ನು ನಾವು ಶೂಟ್ ಮಾಡಿದ್ವಿ ಸರ್. ನಾನು ಸೋತಾಗ, ನನ್ನ ದಣಿಗೆ ಬೇಜಾರಾದಾಗ, ನನ್ನ ದಣಿಗೆ ನಾನು ಅಣತಿಯಂತೆ ನಾನು ಕೆಲಸ ಮಾಡ್ತೀನಿ. ಅವರು ನಾನು ಒಂದು ಸೋಲನ್ನ ಒಪ್ಕೊಂಡಾಗ ಆವಾಗ ಅವರು ಆಜ್ಞೆ ಮಾಡಿದಾಗ ನಡೆಯೋ ಒಂದು ಸಂದರ್ಭ ಅದು. ಸೊ ಹಾಗಾಗಿ ಅದು ನಾನೇ ಮಾಡಿದ್ದು.
ಅಂದ್ರೆ ಫಸ್ಟ್ ಟೈಮ್ ಕೇಳಿದಾಗ ಅದು ನಿಮ್ಗೆ ಮೈಂಡ್ ಏನ್ ಬಂತು ಅಂತ, ಈ ತರ ಒಂದು ಸೀನ್ ಇರುತ್ತೆ, ಸೊ ಇದು ಮಾಡ್ಬೇಕು ನೀವು.
ಮುಜುಗರ ಆಯ್ತು ಸರ್ ನಿಜವಾಗ್ಲೂ. ಬಟ್ ಕತೆ ಡಿಮ್ಯಾಂಡ್ ಮಾಡ್ತಾಯಿತ್ತು, ಡೈರೆಕ್ಟ್ರು ಕ್ಲಾರಿಟಿ ಇತ್ತು, ಪ್ರತಿಯೊಬ್ಬರಿಗೂ ಕ್ಲಾರಿಟಿ ಇತ್ತು. ಸೊ ಡೈರೆಕ್ಟ್ರು ಮನಸ್ಸಿಗೆ ಯಾವತ್ತೂ ಅದು ನಾವು ಯಾರು ಕೂಡ ರಂಗಭೂಮಿಯವರಾಗಿರೋದ್ರಿಂದ ಅವ್ರು ಏನೇ ಹೇಳಿದ್ರು ಎಲ್ಲರೂ ಪ್ರತಿಯೊಬ್ಬರು ಆ ಪಾತ್ರಕ್ಕೆ ಪ್ರಿಪೇರ್ ಆಗಿರೋರು. ಅವರು ಆ ಥರ ನಮ್ಮನ್ನು ಬಿಲ್ಡ್ ಮಾಡೋರು, ಅವ್ರನ್ನ ಆ ಕ್ಯಾರೆಕ್ಟರ್ನ ಆ ಥರ ಆವರಿಸ್ಕೊಬಿಡೋರು ನಮ್ಮನ್ನ. ಆ ಪಾತ್ರಕ್ಕೆ ಅವರು ಒಂಥರ ಕರೆಂಟ್ ಥರ ಎಲ್ಲರನ್ನೂ ಪ್ರಿಪೇರ್ ಮಾಡಿ ಬಿಟ್ಬಿಡೋರು ಅವರು. ಸೊ ಹಾಗಾಗಿ ಆಮೇಲೆ ಎಲ್ಲರೂ ರಂಗಭೂಮಿಯವರಾಗಿರೋದ್ರಿಂದ ತುಂಬ ಅವ್ರಿಗೆ ಆ ಪಾತ್ರದೊಳಗಡೆ ಹೋಗೋಕ್ಕೆ ತುಂಬ ಈಸಿ ಆಯಿತು.
ಆಕ್ಚುಲಿ ಹೌದು ಸರ್, ಅಂದ್ರೆ ರಂಗಭೂಮಿ ಎಷ್ಟು ಯೂಸ್ ಆಗುತ್ತೆ ಅಂದ್ರೆ ಮೋಸ್ಟ್ಲಿ ಅದು ನೀವು ಅಲ್ಲಿ ಇರ್ಲಿಲ್ಲ ಅಂದ್ರೆ ಬೇಡ ಅಂತ ಪಾತ್ರ ಮೋಸ್ಟ್ಲಿ ಅದು.
100% ಆಬ್ವಿಯಸ್ಲಿ ಆ ಥರ ಆಗ್ಬೋದಿತ್ತೇನೋ ಗೊತ್ತಿಲ್ಲ ಸರ್. ಬಟ್ ಏನು ಅಂದರೆ ಒಬ್ಬ ನಿರ್ದೇಶಕನ ಮನಸ್ಥಿತಿಗೆ ನಾವು ಅನುಗುಣವಾಗಿ ಕೆಲಸ ಮಾಡಿಲ್ಲ ಅಂದರೆ ಕಥೆನೇ ಆಗಲಿ ಆ ಒಂದು ಸಂದರ್ಭನೇ ಆಗಲಿ ಅದು ಸರಿಯಾಗಿರಲ್ಲ. ಸೊ ಅವ್ರ ಮನಸ್ಥಿತಿಗೆ ಅನುಗುಣವಾಗಿ ನಾವೆಲ್ಲ ಅಭಿನಯಿಸಿದ್ದೀವಿ ಅಂತ ನನ್ನ ಭಾವನೆ.